4 ಕೆರೆಗಳು ಮತ್ತು 8 ಪಾರ್ಕ್ಗಳು ಒಂದು ಡಿಸೈನ್ ಮಾಡಿ, ಕಾರಂಜಿ ಮಾಡಿ, ಡಿಸೈನ್ಸ್ ಲೈಟ್ ಮಾಡಿಸಿ, ವಾಕಿಂಗ್ ಥ್ರೂ ಮಾಡಿ, ಅದನ್ನು 8 ಕೆರೆಗಳು ಏನೇನು ಎಲ್ಲೆಲ್ಲಿ ನಮ್ಮ ಕೆರೆಗಳಿದೆ, ನಮ್ಮ ಎಲ್ಲ ಕೆರೆಗಳು ಸೋಮೇಶ್ವರ ಕೆರೆ ಅಂತ ಹಿಡಿದು ಎಲ್ಲ ಕೆರೆಗಳ ಅಭಿವೃದ್ಧಿ ಕೂಡ ನಾನೀಗ 1ನೇ ತಾರೀಕು 2ನೇ ತಾರೀಕು ಪೂಜೆ ಮಾಡ್ಕೊಡ್ತೀನಿ. ಪಕ್ಕದಲ್ಲಿ ಕೆರೆ ನಿಮ್ಮದೇ ಸ್ವಂತದ ಇಂಡ್ಲಕೆರೆ, ಹೌದು. ಅದನ್ನು ಎಲ್ಲ 8 ಕೆರೆ ಮುಳಬಾಗಿಲು ಟೌನಲ್ಲಿ 8 ಕೆರೆಗಳು ಮತ್ತು 4 ಪಾರ್ಕ್ಗಳು, ವಿನೂತನ ಪಾರ್ಕ್ಗಳು, ತುಂಬ ಅದ್ಭುತ ಪಾರ್ಕ್ಗಳು, ಅದನ್ನು ಪೂಜೆ ಮಾಡ್ಕೊಡ್ತೀವಿ. ಒಂದು ನಮ್ಮ ಒಂದು ಧ್ಯೇಯ ಏನಂತಂದರೆ ಮುಳಬಾಗಿಲ ಒಂದು ಟೌನ್ ಅಭಿವೃದ್ಧಿಗೋಸ್ಕರ ನಾವು ಕೆಲಸನ ಮಾಡ್ತಾ ಇದ್ದೀವಿ. ಸೊ ಅದರಿಂದ ನನ್ನೆಲ್ಲ ನಾಯಕರು, ಎಲ್ಲ ಕಾರ್ಯಕರ್ತರು, ಎಲ್ಲ ಜಾತಿಯವರು, ನಾನು ಆ ಜಾತಿ ಈ ಜಾತಿ ಅನ್ನೋಕ್ಕಿಂತ ಎಲ್ಲ ಜಾತಿಯವರು ಅಭಿವೃದ್ಧಿಗೋಸ್ಕರ ನಾವು ಒತ್ತು ಕೊಡೋಣ. ರಾಜಕಾರಣ ಮುಗ್ದೋಗಿದೆ, 4 ವರ್ಷ ಆದ್ಮೇಲೆ ಬರ್ತಾರೆ ರಾಜಕಾರಣ, ಆಮೇಲೆ ಬೇಕಾದ್ರೆ ನೋಡ್ಕೊಳ್ಳೋಣ. ಅಟ್ಲೀಸ್ಟ್ ಯಾರಾದರೂ ಬಂದಾಗ ಸಂತೋಷವನ್ನು ವ್ಯಕ್ತಪಡಿಸ್ತಕ್ಕಂಥ ರೀತಿ ತಮ್ಮೆಲ್ಲ ಬರಲಿ ಅಂತ ನಾನು ಕೇಳ್ಕೊತಾ ಇದ್ದೀನಿ.
ಸೋಮೇಶ್ವರ ಕೆರೆ ಅಭಿವೃದ್ಧಿ ಅದು ಸ್ಟಾರ್ಟ್ ಆಗಿ 2 ಇಯರ್ಸ್ ಆಯ್ತು, ಮಾಡಿ ಸರ್ ಬಗ್ಗೆ.
ನನಗೆ ಹಳೇದೇನಾಗಿದೆ ಅಂತ ನನಗೆ ಅವಶ್ಯಕತೆ ಇಲ್ಲ ಸರ್. ಮುಂದೆ ನನ್ನ ಅವಧಿಯಲ್ಲಿ ಏನಾಗಬೇಕನ್ನೋ ಅವಶ್ಯಕತೆ.
ಎಲ್ಲ ಸಣ್ಣ ನೀರಾವರಿ ಇದಕ್ಕೆ ಅಧಿಕಾರಿಗಳಿಗೆ.
ನಾನು ಮೇ 13ನೇ ತಾರೀಕು ಒಂದು ಪತ್ರಿಕಾ ಪ್ರಕಟಣೆ ಕೊಡ್ತೀನಿ.
ಹಾಂ,
ಸಮೃದ್ಧಿ ಮಂಜುನಾಥ್ ಬಂದಾದ್ಮೇಲೆ ಎಷ್ಟು ಪೂಜೆಗಳಾಗಿದೆ, ಎಷ್ಟು ಧನದಾನ ಬಂದಿದೆ, ಏನು ಕೆಲಸ ಮಾಡಿದ್ದೀವಿ ಅಂತ. ನಾನು ಕಾರ್ಯರೂಪದಲ್ಲಿ ಮಾಡ್ತಕ್ಕಂಥ ವ್ಯಕ್ತಿ. ಇವತ್ತು ಹೇಳ್ಬಿಟ್ಟು ನಾನು ಪೇಪರ್ಗೆ ಹಾಕಿಸ್ಕೊಳ್ಳೋ ವ್ಯಕ್ತಿ ಅಲ್ಲ. ನಾನು ಒಂದು ವರ್ಷದಲ್ಲಿ ನಾನು ಏನು ಕಾರ್ಯಗತ ಮಾಡಿದ್ದೀನಿ, ನಾನು ಒಂದು ಫುಲ್ ಪೇಜ್ಗೆ ಅಡ್ವರ್ಟೈಸ್ಮೆಂಟ್ ಕೊಡ್ತೀನಿ.
ಸರ್, ಸೋಮೇಶ್ವರ ಪಾರ್ಕ್ ಹೇಳ್ತಾ ಇದ್ದ ಒಂದು ಕಾಂಟ್ರಾಕ್ಟರ್ ಅವರು ತುಂಬ ವಿಳಂಬ ಮಾಡ್ತಾರೆ.
ಅದು ಕಾಂಟ್ರಾಕ್ಟ್ ಅನ್ನೋಕ್ಕಿಂತ ಇದರಿಂದ ದೊಡ್ಡ ದೊಡ್ಡ ಕೈವಾಡಲಿದೆ ಸರ್, ಮಾತಾಡೋದು ಬೇಡ. ಅದಕ್ಕೆ ನಾನು ಅವಾಗಲೇ ಹೇಳಿದೆ, ಹಿಂದಿನ ಕತೆ ಏನಾಗಿದೆ ಅಂತ ಅವಶ್ಯಕತೆ ಇಲ್ಲ, ಮುಂದೆ ಏನು ಮಾಡ್ಬೇಕಂತ ನಾನು ಅದನ್ನು ಹಾಕ್ಕೊಂತೀನಿ. 6 ಕೋಟಿ ಅದು ಟೆಂಡರ್ ಆಗಿದೆ. 6 ಕೋಟಿ ನೀವು ಪಾರ್ಕ್ ನೋಡಿದಿರಿ, 6 ಕೋಟಿ ಪಾರ್ಕ್ ಆಗಿದೆ ಅದು. ಅವನ ಯಾವನೋ ಶೆಟ್ ಅಂತೆ, ಎಲ್ಲಿ ಮಂಗಳೂರಿಂದ ಶೆಟ್ ಅಂತೆ, ಮಂಗಳೂರು ಶೆಟ್ರು.
ಮಂಗಳೂರು
6 ಕೋಟಿಗೆ ಅದು ಎತ್ತಿನ ಹೊಳೆ 6 ಕೋಟಿ ಆಗಿದೆ. 6 ಕೋಟಿ ಟೆಂಡರ್ ಆಗಿದೆ, 6 ಕೋಟಿ ವರ್ಕ್ ಆಗಿದೆ. 6 ಕೋಟಿ ಆದರೆ 60 ಪಾರ್ಕ್ ಮಾಡ್ಬೋದು, 6 ಪಾರ್ಕ್ ಮಾಡ್ಬೋದು ಒಂದು ಟೌನಲ್ಲಿ, ಆಯ್ತಲ್ವಾ? ಅಲ್ಲಿ ನೋಡು, ಒಳಗಡೆ ಹೋಗ್ಬಿಟ್ಟು ಸೋಮೇಶ್ವರದಲ್ವೇ ಅದನ್ನು ಗಲೀಜ್ ಬೇರೆ ಮಾಡ್ಬಿಟ್ಟಿದ್ದಾರೆ. ಅದನ್ನು ನನ್ನ ಇದ್ರಲ್ಲಿ ಎತ್ಕೊಂಡು ಒಂದು ಎಂಟ್ರೆನ್ಸ್ ಹಾಕ್ತೀವಲ್ಲ, ಲೈಟಿಂಗ್ಸ್ ಎಲ್ಲ ಡಿಸೈನ್ಸ್ ಮಾಡಿ ಅದನ್ನ ವ್ಯವಸ್ಥೆ ಮಾಡ್ಕೊಡ್ತೀವಿ. ಓಕೆ, 4 ಅದ್ಭುತ ಪಾರ್ಕ್ಗಳು, 8 ಕೆರೆಗಳು ಟೌನಲ್ಲಿ ವಿತಿನ್ 6 ಮಂತಲ್ಲಿ.
ಅಲ್ಲ, ಹೊಸದಾಗಿ ಪಾರ್ಕ್ ಮಾಡೋದು ಸರ್.
ಹೌದು ಸರ್, ಓಕೆ, ಒಂದು ವ್ಯವಸ್ಥೆ ಮಾಡ್ಕೊಡ್ತೇವೆ.
MP ಚುನಾವಣೆ.